ಗಾಂಧಿನಗರ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು, ಆರೋಗ್ಯ ಸಚಿವರಾದ ಸನ್ಮಾನ್ಯ ದಿನೇಶ್ ಗುಂಡೂರಾವ್ ರವರ ನೇತೃತ್ವದಲ್ಲಿ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಲೋಕ ಕಲ್ಯಾಣಕ್ಕಾಗಿ ಸಾಧು ಸಂತರು ಹಾಗೂ ಅಘೋರಿಗಳಿಂದ ಮಹಾಶತರುದ್ರಯಾಗ ಮತ್ತು ಜಾಣ ಜಾಣಿಗರ ನಗೆ ಜಾಗರಣೆ ಹಾಸ್ಯ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಗಾಂಧಿನಗರ ಬ್ಲಾಕ್ ಅಧ್ಯಕ್ಷರಾದ ಜೈ ಸರ್ವಣ ಹಾಗೂ ಕಾಟನ್ಪೇಟೆ ಬ್ಲಾಕ್ ಅಧ್ಯಕ್ಷರಾದ PS Srinivas ಮೂರ್ತಿ ಹಾಗೂ ಚಿಕ್ಕಪೇಟೆ ವಾರ್ಡ್ ಯುವ ಕಾಂಗ್ರೆಸ್ ಮಾಜಿ ಉಪಾಧ್ಯಕ್ಷರಾದ AKS ಚಿನ್ನಮಣಿ ಹಾಗೂ ಹಿರಿಯ ಕಾಂಗ್ರೆಸ್ ಮುಖಂಡರಾದ ರಘುನಾಥ್, ಕ್ಷೇತ್ರದ ವಾರ್ಡ್ ಅಧ್ಯಕ್ಷರು ಹಾಗೂ ಮಹಿಳಾ ಕಾರ್ಯಕರ್ತರು, ಕ್ಷೇತ್ರದ ಕಾಂಗ್ರೆಸ್ ಕಾರ್ಯಕರ್ತರು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ವೇದಿಕೆಯನ್ನು ಉದ್ದೇಶಿಸಿ ಗಣ್ಯರು ಮಾತನಾಡಿ ಶಿವರಾತ್ರಿ ಹಬ್ಬದ ಶುಭಾಶಯ ತಿಳಿಸಿದರು.
ಇಲ್ಲ, ಹೋಗುವಾಗಿಲ್ಲ, ಮಧ್ಯದಲ್ಲಿ ಇದೆ ಅಲ್ವಾ? ಯಾಕೆ ಈ ತರ ಮಾಡ್ತಿದ್ದೀರಾ? ಪರಮೇಶ್ವರಾಯ ಮಹಾದೇವಾಯ ತ್ರಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ. ಇಷ್ಟು ಜನ ಭಕ್ತರ ಸಮ್ಮುಖದಲ್ಲಿ ರುದ್ರನಿಗೆ ನಡೀತಾ ಇರ್ತಕ್ಕಂತಹ ರುದ್ರಯಾಗ, ರುದ್ರಾಭಿಷೇಕ, ಇಷ್ಟು ಜನ ವೇದ ಮಂತ್ರಗಳಿಂದ ಹೇಳುತ್ತಾ ಸಾಧು ಸಂತರನ್ನ, ಅಘೋರಿಗಳನ್ನ, ಸಂತರನ್ನ ಆರಾಧನೆ ಮಾಡತಕ್ಕಂತಹ ಈ ವಿಶೇಷವಾಗಿರ್ತಕ್ಕಂತಹ ಭರತಖಂಡದಲ್ಲಿ ಇಂತಹ ಅದ್ಭುತವಾದಂತಹ ಚಿಂತನೆಯಿಂದ ಇವತ್ತು ಬೆಂಗಳೂರಿನ ಮಹಾನಗರ, ಅದರಲ್ಲೂ ಬೆಂಗಳೂರಿನ ಮಹಾನಗರದ ಮಧ್ಯಭಾಗದಲ್ಲಿರ್ತಕ್ಕಂತಹ ಗಾಂಧಿನಗರ, ಗಾಂಧಿನಗರದ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತಹ ದಿನೇಶ್ ಗುಂಡೂರಾವ್ ಅವರ ಘನ ನೇತೃತ್ವದಲ್ಲಿ ಶಿವರಾತ್ರಿಯ ಉತ್ಸವ ವೈಭವಪೂರಿತವಾಗಿ ನಡೀತಾ ಇದೆ. ಇಷ್ಟು ಅದ್ಭುತವಾಗಿರುವಂತಹ ಈ ಪ್ರಥಮಕ ಅಂದ್ರೆ ಮೊದಲನೇ ಯಾಮದ ಪೂಜೆ, ಮಹಾಮಂಗಳಾರತಿ ವಿಶೇಷವಾಗಿ ನಡೀತು.
ಮೊದಲನೇ ಯಾಮದ ಪೂಜೆ ಆದ ನಂತರ ನಿಮ್ಮ ಭಕ್ತಿ ಪರಾಕಾಷ್ಠೆ ಎಂಬತಕ್ಕಂಥದ್ದನ್ನು ತೇಲುವಾಗ ಒಂದಿಷ್ಟು ಮನಸ್ಸಿಗೆ ನೆಮ್ಮದಿ, ಸುಖ, ಸಂತೋಷವನ್ನ, ಆನಂದವನ್ನ ಶಿವ ಮುನಿ ಹೇಳಿದರು. ಒಂದು ಆನಂದ ಬೇಕು ನಮಗೆ, ಯಾವಾಗಲೂ ಆನಂದವಾಗಿರ್ಬೇಕು, ನಗುತ್ತಾ ಇರಬೇಕು. ಇಂಥದ್ದಿಲ್ಲ ಅಂತ ರೋದನೆ ಮಾಡಬಾರದು. ಭಗವಂತ ನಮಗೇನು ಕೊಟ್ಟಿದ್ದಾನೆ, ಕೊಟ್ಟಿದ್ರೆ ನಾವು ತೃಪ್ತರಾಗಿರ್ಬೇಕು. ಅದಕ್ಕೆ ಹಿರಿಯರು ಹೇಳ್ತಾರೆ, ಹಾಸಿಗೆ ಇದ್ದಷ್ಟು ಕಾಲ್ಚಾಚು ಅಂತ. ಆದರೂ ಒಂದು ಕುಟುಂಬ, ಒಂದು ನೆಮ್ಮದಿಯುತವಾದಂಥ ಜೀವನ, ಒಂದು ಸಂಸ್ಕಾರದ ನಡೆ, ಇದೆಲ್ಲವೂ ಸಹಿತ ಇಂತಹ ಅದ್ಭುತವಾದಂತಹ ಚಿಂತನೆಯಾಗಿರಬೇಕು. ಇಂತಹ ಚಿಂತನೆಯಲ್ಲಿ ಇವತ್ತು ಈ ಕ್ಷೇತ್ರದಲ್ಲಿ ನಡೆದಿರತಕ್ಕಂತಹ ಶಿವರಾತ್ರಿ ಉತ್ಸವ ತಮ್ಮೆಲ್ಲರ ಜೀವನ ಇದು ಪಾವನವಾಗಿದೆ. ಹಾಗೆ ಇಷ್ಟು ಜನ ಸಾಧು ಸಂತರೊಂದಿಗೆ ನಡೆಸಿರ್ತಕ್ಕಂತಹ ಶಿವರಾತ್ರಿ ಉತ್ಸವದ ವೈಭೋಗ ಬಹಳ ಅದ್ಭುತವಾಗಿದೆ. ತಮ್ಮೆಲ್ಲರಿಗೂ ಶುಭವಾಗಲಿ ಅಂತ ಮತ್ತೊಮ್ಮೆ ಭಗವಂತನ ಪ್ರಾರ್ಥನೆ ಮಾಡ್ತಾ, ಸಮಯ ನಾವು ಜಾಸ್ತಿ ತಗೊಂಡ್ರೆ ಇಲ್ಲಿ ಬಂದಿರತಕ್ಕಂತಹ ಮುತ್ತು ರತ್ನಗಳು ಸಾಮಾನ್ಯವಾದ್ದಲ್ಲ. ಒಂದೊಂದು ವಿಗ್ರಹಗಳ ಕೆತ್ತನೆ ಜನ್ಮದಾತರು ತಂದೆ ತಾಯಿಯವರಿಗೆ ಜೀವ ಜನ್ಮ ಕೊಟ್ಟಿರ್ಬೋದಷ್ಟೇ, ಆದರೆ ಅವರ ಸ್ವಜ್ಞಾನದಿಂದ, ಅವರ ಅಭ್ಯಾಸ ಕ್ರಮದಿಂದ ತಾಯಿ ಶಾರದೆಯನ್ನು ನಾಲಿಗೆ ಮೇಲೆ ಇಟ್ಟು ನಲದಾಡಿಸ್ತಿರ್ತಕ್ಕಂತಹ ಕಲಾವಿದರಿದ್ದಾರೆ. ಅಂತಹ ಅದ್ಭುತವಾದಂತಹ ಕಲೆಗೆ ನಾವು ನೀವೆಲ್ಲರೂ ಸಹಿತ ದಾಸೋಹರೇ. ಈ ಸೃಷ್ಟಿನಲ್ಲಿ ಸರ್ವಂ ಆನಂದಮಯ, ಜಗತ್ತು ಆನಂದವಾಗಿರ್ಬೇಕಾದ್ರೆ ನಿಮ್ಮ ಹಸನ್ಮುಖಿತನ, ನಿಮ್ಮ ನಗುಮುಖ ಬೇಕು. ಸಾಕಷ್ಟು ಬಾರಿ ಹೇಳಿದ್ದೆ ನಾನು, ಒಂದು ಕುಟುಂಬದಲ್ಲಿ ಗಂಡ ಹೆಂಡತಿ ಮಕ್ಕಳಿದ್ರೆ, ನಿಮ್ಮಲ್ಲಿ ಅನ್ಯೋನ್ಯತೆ ಕಾಣದೇ ಇದ್ದರೆ ನೀವು ಕೋಟಿ ಸಂಪಾದನೆ ಮಾಡಿ ಪ್ರಯೋಜನ ಏನಾಯ್ತು? ನಿಮ್ಮ ಹಸನ್ಮುಖಿತನ ಬೇಕು. ಬೆಳಗ್ಗೆಯಿಂದ ರಾತ್ರಿವರೆಗೂ ಕಷ್ಟ ಬಿದ್ದು ಬಂದಂತ ಯಜಮಾನರಿಗೆ ಲಕ್ಷಣ ಹೊಟ್ಟೆ ಊಟ ಬಡಿಸುವ ಜವಾಬ್ದಾರಿ ಹೆಣ್ಣು ಮಕ್ಕಳು ನಿಮ್ಮದಾಗಬೇಕು. ಅದಾದ ನಂತರ ಆ ನಗುಮುಖದಿಂದ ನೋಡಬೇಕಾದ್ದು ಜವಾಬ್ದಾರಿ ನಿಮ್ಮದಾಗಬೇಕು. ಮನೆಗೆ ಬಂದ ತಕ್ಷಣ ತಂದೆ ತಾಯಿಯನ್ನ ಗೌರವಿಸಬೇಕಾದ್ದು ಮಕ್ಕಳ ಜವಾಬ್ದಾರಿ ನಿಮ್ಮದಾಗಬೇಕು. ಸಂಸ್ಕೃತಿ ಸಂಪ್ರದಾಯ ಬಿಟ್ಟು ನಡೆದರೆ ಇದು ಜೀವನಕ್ಕೆ ಅರ್ಥವೇ ಇಲ್ಲ. ಇಂತಹ ಅದ್ಭುತವಾದ ಚಿಂತನೆ ನಡೆಸುವಂತಹ ಈ ಮಹಾಶಿವರಾತ್ರಿ ಎಂದು ತಮ್ಮೆಲ್ಲರಿಗೂ ಸಹಿತ ಶುಭ ಉಂಟಾಗಲಿ ಅಂತ ಹೇಳ್ತಾ, ದಿನೇಶ್ ಗುಂಡೂರಾವ್ ಅವರ ಪರಿವಾರ ಸಮೇತ ಬಂದಿದ್ದಾರೆ. ಹಾಗೆ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಡಾಕ್ಟರ್ ಸುಧಾಕರ್ ಅವರ ಧರ್ಮಪತ್ನಿ ಸಹಿತ ಬಂದಿದ್ದಾರೆ. ಏನೇ ಆದರೂ ಈ ಧರ್ಮ, ಈ ಸಂಸ್ಕೃತಿ, ಈ ಸಂಪ್ರದಾಯ, ದೇವತಾರ್ಚನೆ, ನಾವೆಲ್ಲರೂ ಸಹಿತ ಹೇಗಿದ್ರು ಹೇಗೆ ನಡಿಬೇಕು, ಹೇಗೆ ಹೆಜ್ಜೆ ಹಾಕಬೇಕು ಎಂಬತಕ್ಕಂಥದ್ದನ್ನ ಪ್ರತಿಯೊಬ್ಬರ ಜೀವನದಲ್ಲಿ ಒಬ್ಬರು ನೋಡೊಬ್ಬರು ಕಲಿತಾ ಹೋಗ್ಬೇಕು. ಅದೇ ಜೀವನ. ಇಂತಹ ಅದ್ಭುತವಾದಂತಹ ಈ ಶುಭ ಕಾಲದಲ್ಲಿ ಇನ್ನು 2 ನಿಮಿಷ ಮೈಕ್ ನಾನು ಜಾಸ್ತಿ ನೋಡಿದ್ರೆ, ಈ ಮೈಕ್ ನನ್ನ ಕೈಯಲ್ಲೇ ಇದ್ರೆ ನಮ್ಮ ರಾಯರ ಆ ಕಡೆಯಿಂದ ಬಹುಶಃ ಯಾರ ಜಾತಕದಲ್ಲಿ ಯಾರು ಪ್ರವೇಶ ಮಾಡ್ತಾರೋ, ಒಬ್ಬೊಬ್ಬರ ಜಾತಕಕ್ಕೆ ಒಬ್ಬೊಬ್ಬರು ಪ್ರವೇಶ ಅಂತಾರೆ. ಹಾಗೆ ಆನಂದ್ ಗುರುಜಿಯವರ ಜಾತಕಕ್ಕೆ ಇವರು ಪ್ರವೇಶ ಆದ್ರೆ ಗತಿ ಏನು? ಅದಕ್ಕೋಸ್ಕರ ನನ್ನ ಜಾತಕದ ನನ್ನ ಗ್ರಹಗಳು ಹೀಗೆ ಇರಬೇಕಾದ್ರೆ ಹರ ಹರ ಮಹಾದೇವ್, ಹರ ಹರ ಮಹಾದೇವ್, ಶಂಕರ ಭಗವಾನ್ ಕಿ, ಗಂಗಾ ಮಯ್ಯ ಕಿ ಜೈ ಗುರುದೇವ್.
ಬಹಳ ಅದ್ಭುತವಾಗಿ ನಮ್ಮ ಶ್ರೀ ಶ್ರೀ ಆನಂದ್ ಗುರೂಜಿ ಅವರು ಇಲ್ಲಿ ಯಾಗ ಯಜ್ಞಗಳನ್ನೆಲ್ಲ ನೆರವೇರಿಸಿ ಭವ್ಯವಾದಂಥ ಮೆರವಣಿಗೆಯಲ್ಲಿ ಇಲ್ಲಿ ಆಗಮಿಸಿ ನಮ್ಮ ಇಡೀ ಕ್ಷೇತ್ರದಲ್ಲಿ ಇವತ್ತು ಒಂದು ರೋಮಾಂಚನವನ್ನು ಸೃಷ್ಟಿ ಮಾಡಿದ್ದಾರೆ ಮತ್ತು ಎಲ್ರಿಗೂ ದೇವರ ಒಂದು ಆಶೀರ್ವಾದವನ್ನು ಸಿಗ್ತಕ್ಕಂಥದ್ದಕ್ಕೆ ಮತ್ತು ಅವರ ಜೀವನಗಳಲ್ಲಿ ಸುಖ, ಶಾಂತಿ, ನೆಮ್ಮದಿ, ಒಂದು ನಗುವಿನ ಬದುಕನ್ನು ನಡೆಸ್ತಕ್ಕಂಥದ್ದಕ್ಕೆ ಇವತ್ತು ಪ್ರಾರ್ಥನೆಯನ್ನು ಮಾಡಿ ನಮ್ಮೆಲ್ಲರಿಗೂ ಕೂಡ ಬಹಳ ಒಂದು ಅದ್ಭುತವಾದಂಥ ಸೇವೆಯನ್ನು ಅವರು ನೀಡಿದ್ದಾರೆ. ಅದಕ್ಕೆ ನಾನು ತಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ನಮ್ಮ ಆನಂದ್ ಗುರೂಜಿಯವರಿಗೆ ವಿಶೇಷವಾದಂತಹ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಅರ್ಪಿಸ್ತಾ ಇದ್ದೀನಿ. ಅವರ ಸುಪುತ್ರರು ಕೂಡ ಅವರು ಅದೇ ರೀತಿಯಾಗಿ ಅವರು ಅತ್ಯಂತ ಒಂದು ಉಜ್ವಲ ಭವಿಷ್ಯದ ಕಡೆ ಅವರು ಹೆಜ್ಜೆ ಇಡ್ತಾ ಇದ್ದಾರೆ. ಅವರ ಒಂದು ಮುಂದಿನ ಕಾಲದಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಸೇವೆಯನ್ನು ಮಾಡಲಿ ಅಂತ ಸಂದರ್ಭದಲ್ಲಿ ಹೇಳಿ, ಅದೇ ರೀತಿ ನಮ್ಮ ಅಘೋರಿ ಸಾಧುಗಳು ಏನು ಬಂದಿದ್ದಾರೆ ಅವರಿಗೆ ನನ್ನ ವಿಶೇಷವಾದಂತಹ ಧನ್ಯವಾದ, ಅಭಿನಂದನೆಗಳು. ನಮ್ಮ ನಾಗಾ ಸಂತರು ಅವರು ಕೂಡ ಉತ್ತರ ಭಾರತದಿಂದ ಬಂದಿದ್ದಾರೆ. ಅವರು ನಾಗ ಸಾಧುಗಳಿಗೆ ಅವರಿಗೂ ಕೂಡ ನನ್ನ ವಿಶೇಷವಾದಂತಹ ಧನ್ಯವಾದಗಳು. ಈಗ ನಾನು ಇನ್ನು ಹೆಚ್ಚೇನು ಮಾತನಾಡಕ್ಕೆ ಹೋಗಲ್ಲ. ನಮ್ಮ ಶ್ರೀನಿವಾಸ ಮೂರ್ತಿಯವರು ಕೂಡ ಇದಕ್ಕೆ ಬಹಳಷ್ಟು ಅವರು ಕೂಡ ಪ್ರಯತ್ನ ಮಾಡಿ ಎಲ್ಲ ಕೈ ಜೋಡಿಸಿ ಇವತ್ತಿನ ಯಶಸ್ಸಿಗೆ ಅವರು ಕೂಡ ಕಾರಣಕರ್ತರೆ. ಮತ್ತು ಈಗ ಎಲ್ಲ ನಮ್ಮ ಏನು ಅದ್ಭುತ ಕಲಾವಿದರು ಬಂದಿದ್ದಾರೆ, ನಮ್ಮ ನರಸಿಂಹಮೂರ್ತಿಯವರ ನೇತೃತ್ವದಲ್ಲಿ ಎಲ್ಲರೂ ಕೂಡ ಇವತ್ತು ನಿಮ್ಮನ್ನೆಲ್ಲರನ್ನು ಮನೋರಂಜಿಸಿ ನಗೆಯ ಒಂದು ಇಲ್ಲಿ ಒಂದು ಪ್ರವಾಹವನ್ನೇ ಅವರು ಇವತ್ತಿನ ದಿವಸ ನಮ್ಮ ಮುಂದೆ ಇಡ್ತಾರೆ ಅಂತ ನನಗೆ, ಯಾಕಂದ್ರೆ ಹಿಂದೆಲ್ಲ ಅವ್ರನ್ನೆಲ್ಲ ಕೇಳಿದ್ದೀನಿ, ಇಡ್ತಾರೆ ಅಂತ ನನಗೆ ಪೂರ್ತಿ ವಿಶ್ವಾಸ ಇದೆ. ಎಲ್ಲರೂ ಇವತ್ತು ಒಂದು ಅತ್ಯಂತ ಒಳ್ಳೆಯ ಪ್ರಾರಂಭ ಮಹಾಶಿವರಾತ್ರಿಯ ಧಾರ್ಮಿಕ ಆಧ್ಯಾತ್ಮಿಕ ರೀತಿಯಲ್ಲಿ ಆಗಿದೆ. ಈಗ ಹಬ್ಬದ ರೀತಿಯಲ್ಲಿ ನಡೀತಾ ಇದೆ. ಇಡೀ ರಾತ್ರಿ ಜಾಗರಣೆ ಇರ್ತದೆ. ಈ ಬೆಳಗಿನ ಜಾವವರೆಗೂ ಈ ಕಾರ್ಯಕ್ರಮ ನಡೀತದೆ. ಎಲ್ಲರೂ ಆರಾಮಾಗಿ ಕೂತ್ಕೊಂಡು ಈ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಬೇಕು ಅಂತ ಮತ್ತೊಮ್ಮೆ ನಿಮ್ಮನ್ನು ಕೇಳ್ಕೊಳ್ತಾ ತಮ್ಮೆಲ್ಲರೂ ಕೂಡ ನಾನು ಅತ್ಯಂತ ನಮ್ರತೆಯಿಂದ ನನ್ನ ವಂದನೆಗಳನ್ನು ಸಲ್ಲಿಸಿ ನನ್ನ ಈ ಎಲ್ಲರಿಗೂ ಕೂಡ ನಮಸ್ಕಾರ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.